Hi, hello, ನಮಸ್ಕಾರ, ಹೇಗಿದ್ದೀರಾ? Welcome back to my another vlog. So ಈ ವೀಕೆಂಡ್ ನಾವು ಸ್ಯಾಟರ್ಡೆ ಬಂಡೆ ಮಹಾಕಾಳಮ್ಮ ದೇವಸ್ಥಾನ ಹಾಗೂ ragigudda prasanna anjaneya swamy ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಈ ದೇವಸ್ಥಾನಗಳೆಲ್ಲ ಎಲ್ಲಿದೆ, ದೇವಸ್ಥಾನಕ್ಕೆ ಹೇಗೆ ಹೋಗೋದು, ದೇವಸ್ಥಾನದ ವಿಶೇಷತೆ ಏನು ಅನ್ನೋ ಎಲ್ಲ ಇನ್ಫಾರ್ಮೇಷನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತು ನಮ್ಮ ಜೊತೆ ಅಣ್ಣಂದಿರು, ತಂಗಿ, ತಂಗಿ ಹಸ್ಬೆಂಡ್ ಕೂಡ ಬರ್ತಾ ಇದ್ದಾರೆ. ಸೊ ನಾವು 6 ಜನನೂ ಸೇರಿ ಬೈಕಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ವಿಡಿಯೋದಲ್ಲಿ ನಾನು ಬಂಡಿ ಮಹಾಕಾಳಮ್ಮ ಬಗ್ಗೆ ನೋಡಿದ್ದೆ, ನಾವು ಕೂಡ ಹೋಗಬೇಕು, ಅಮ್ಮನ ದರ್ಶನ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ. ಬಟ್ ಬೆಂಗಳೂರಲ್ಲೇ ದೇವಸ್ಥಾನ ಇದ್ದರೂ ಕೂಡ ಹೋಗೋಕ್ಕಾಗಿರಲಿಲ್ಲ ಸುಮಾರು ಕಾರಣಗಳಿಂದ. ಸೊ ಈ ವೀಕೆಂಡ್ ಎಲ್ಲ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಬಂದು 9:30. ನಾವು ವೈಟ್ ಫೀಲ್ಡಿಂದ ಹೋಗ್ತಾ ಇರೋದು. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಮುಂದೆ ನಾವು 10 ಗಂಟೆಗೆ ಆಶಾ ಟಿಫಿನ್ ಸೆಂಟರ್ ಹತ್ರ ಬ್ರೇಕ್ಫಾಸ್ಟ್ ಮಾಡಿರೋದು. ಮನೇಲಿ ಮಾಡಿರಲಿಲ್ಲ, ಸೊ ಹಂಗಾಗಿ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಎಲ್ಲ ಒಂದೊಂದು ವೆರೈಟಿ ಆರ್ಡರ್ ಮಾಡಿದ್ವಿ. ಇಡ್ಲಿ, ವಡ, ದೋಸೆ, ಬಿಸಿಬೇಳೆಬಾತ್ ತುಂಬಾ ಚೆನ್ನಾಗಿತ್ತು. ಪ್ರೈಸಸ್ ಕೂಡ ರೀಸನೇಬಲ್ ಅನ್ನಿಸ್ತು, ಜಾಸ್ತಿ ಏನು ಅನ್ನಿಸ್ಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಸತೀಶ್ ಅಣ್ಣನ ಮಗಳ ಜೊತೆ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ವಿ. ತುಂಬಾ ಕ್ಯೂಟ್ ಆಗಿದ್ದಾಳೆ. ಎಲ್ಲರೂ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಟೀ ಕುಡಿದು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ನಮಗೆ ವೈಟ್ ಫೀಲ್ಡಿಂದ 24 ಕಿಲೋಮೀಟರ್ಸ್ ಆಗುತ್ತೆ ಬಂಡಿ ಮಹಾಕಾಳಮ್ಮ ಟೆಂಪಲು. ಸೊ ನಾವು ಮನೆಯಿಂದ ಹೊರಟಿದ್ದು 9:30ಗೆ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಬರೋದ್ರಲ್ಲೇ ನಮಗೆ 1:30ರಿಂದ 2 ಗಂಟೆ ಬೇಕಾಗುತ್ತೆ. ಹಾಗೆ ಈ ಕಡೆ ಸ್ವಲ್ಪ ಜಾಸ್ತಿ ಟ್ರಾಫಿಕ್ ಇರೋದ್ರಿಂದ ನಮಗೆ ಒಂದು 2 ಅವರ್ಸ್ ಅಂತೂ ಬೇಕಾಗುತ್ತೆ ಟೆಂಪಲ್ ರೀಚ್ ಆಗೋಕ್ಕೆ. ಸೊ ಫೈನಲಿ ನಾವೆಲ್ಲ ಬಂಡಿ ಮಹಾಕಾಳಮ್ಮ ದೇವಸ್ಥಾನದ ಹತ್ರ ಬಂದ್ವಿ. ನೀವೇನಾದರೂ ಓನ್ ವೆಹಿಕಲ್ಸ್ ತೊಗೊಂಡು ಬಂದಿದ್ರೆ ಇಲ್ಲೇ ಪಾರ್ಕಿಂಗ್ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ಚಾರ್ಜಸ್ ಇಲ್ಲ. ಆರಾಮಾಗಿ 2 ವೀಲರ್ ಆಗಿರ್ಬೋದು, 4 ವೀಲರ್ ಆಗಿರ್ಬೋದು, ಯಾವುದೇ ವೆಹಿಕಲ್ ಆದರೂ ಕೂಡ ಇಲ್ಲಿ ಪಾರ್ಕಿಂಗ್ ಮಾಡ್ಬೋದು. ಸೊ ಬಂಡಿ ಮಹಾಕಾಳಮ್ಮ ದೇವಸ್ಥಾನ ಇದು ಬೆಂಗಳೂರಿನ gavipuram ಗುಟ್ಟಹಳ್ಳಿಯಲ್ಲಿರೋದು. ಮೆಜೆಸ್ಟಿಕ್ಕಿಂದ 5 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಆದರೆ ಮೆಜೆಸ್ಟಿಕ್ಕಿಂದ ಡೈರೆಕ್ಟಾಗಿ ಟೆಂಪಲ್ಗೆ ಯಾವುದೇ ರೀತಿಯ ಬಸ್ ಫೆಸಿಲಿಟಿ ಇಲ್ಲ. ಸೊ ನೀವು ಕ್ಯಾಬ್ ಇಲ್ಲ ಆಟೋ ಮಾಡ್ಕೊಂಡು ಬರ್ಬೋದು. ಸೊ ದೇವಸ್ಥಾನ ಎಂಟ್ರಿ ಆದಮೇಲೆ ರೈಟ್ ಸೈಡ್ಗೆ ನಮಗೆ ಕೈಕಾಲು ತೊಳೆಯೋದಕ್ಕೆ ನಲ್ಲಿಗಳು ಕೂಡ ಇದ್ದಾವೆ. ದೇವಸ್ಥಾನ ಎಂಟ್ರಿ ಆದ ತಕ್ಷಣ ಎಲ್ಲರೂ ಕೈಕಾಲು ಮುಖ ತೊಳ್ಕೊಂಡೇ ದೇವಿ ದರ್ಶನಕ್ಕೆಂದು ಹೋಗ್ತಾರೆ. ನಾವು ಶನಿವಾರ ಬಂದಿರೋದ್ರಿಂದ ಜಾಸ್ತಿ ಜನ ಇರಲಿಲ್ಲ. ಇಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ವಿಶೇಷ ಪೂಜೆ ಇರೋದ್ರಿಂದ ಆ 2 ದಿನ ನಾವು ತುಂಬ ಜನನ ನೋಡ್ಬೋದು. ಸೊ ನೀವು ನೋಡ್ತಾ ಇರ್ಬೋದು ನಿಂಬೆಹಣ್ಣಿನ ದೀಪ ಹಚ್ಚಿರೋದು ಇಲ್ಲಿ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ತುಂಬ ಜನ ನಿಂಬೆಹಣ್ಣಿನ ದೀಪವನ್ನು ತಟ್ಟೆಯಲ್ಲಿಟ್ಟು ದೇವಿಗೆ ನಿಂಬೆಹಣ್ಣಿನ ದೀಪವನ್ನು ಬೆಳಗಿದ ನಂತರ ಈ ಜಾಗದಲ್ಲಿ ತಂದು ಇಡ್ತಾರೆ. ಹೆಣ್ಮಕ್ಳು ಒಂದು 5 ವಾರ ಇಲ್ಲ 9 ವಾರ ಇಲ್ಲಿ ದೀಪಗಳನ್ನು ಹಚ್ಚಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ತಾರಂತೆ.
ಅದೇ ರೀತಿಯಾಗಿ ಮುಂದೆ ಇರುವ ತ್ರಿಶೂಲಕ್ಕೆ ದೃಷ್ಟಿ ತೆಗೆದು ನಿಂಬೆಹಣ್ಣನ್ನು ಈ ರೀತಿ ಚುಚ್ಚಿರ್ತಾರೆ ತ್ರಿಶೂಲಕ್ಕೆ, ಅದನ್ನು ಕೂಡ ನೋಡ್ಬೋದು. ಈ ರೀತಿ ಮಾಡೋದ್ರಿಂದ ನಮಗೆ ಆಗಿರುವ ದೃಷ್ಟಿ ಕಡಿಮೆಯಾಗುತ್ತದೆ ಎಂಬುದು ಇಲ್ಲಿನ ಜನರ ನಂಬಿಕೆ. ಬೆಂಗಳೂರಿನಲ್ಲಿರುವ ಈ ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದಲೂ ಜನ ಬರ್ತಾರೆ. ಇನ್ನು ಪುರಾಣ ಕಥೆಗೆ ಬಂದರೆ ಸುಮಾರು 1509ರಲ್ಲಿ ನಂಜಂಬ ಎಂಬಾಕೆ ಈ ಸ್ಥಳದಲ್ಲಿ ಕುರಿಗಳನ್ನು ಮೇಯಿಸುತ್ತಾ ಇರುವಾಗ ಒಂದು ನಿಗೂಢವಾದ ಧ್ವನಿ ಕೇಳಿಸುತ್ತದೆ. ಆಗ ನಂಜಂಬನು ಗ್ರಾಮಸ್ಥರ ಬಳಿ ಹೋಗಿ ಈ ವಿಚಾರದ ಬಗ್ಗೆ ಹೇಳಿದಾಗ ಎಲ್ಲ ಗ್ರಾಮಸ್ಥರು ಬಂದು ಧ್ವನಿ ಬಂದ ಜಾಗಕ್ಕೆ ಹೋಗಿ ನೋಡ್ತಾರೆ. ಆಗ 3 ಅಡಿ ಇರುವ ಬಂಡೆಯಲ್ಲಿ ಮಹಾಕಾಳಿಯ ರೂಪ ಮೂಡಿರುತ್ತದೆ. ಅಂದಿನಿಂದ ಈ ದೇವಿಗೆ ಬಂಡೆ ಮಹಾಕಾಳಿ ಎಂದು ಕರೆಯಲಾಗುತ್ತದೆ. ಈಕೆ ಪರಮಶಕ್ತಿ ದೇವಿಯಾಗಿದ್ದು ಭಕ್ತರ ಹಲವು ಸಮಸ್ಯೆಗಳಿಗೆ ಮುಕ್ತಿಯನ್ನು ನೀಡುತ್ತಾ ಬಂದಿದ್ದಾಳೆ. ಮುಖ್ಯವಾಗಿ ಮಾಟ, ಮಂತ್ರ, ವಶೀಕರಣ, ದೃಷ್ಟಿ ಸಮಸ್ಯೆಗಳಿಗೆ ಈ ದೇವಾಲಯದಲ್ಲಿ ಪರಿಹಾರವನ್ನು ನೀಡಲಾಗುತ್ತದೆ. ಬೆಂಗಳೂರು ನಗರವನ್ನು ಕೆಂಪೇಗೌಡರು ಕಟ್ಟೋಕ್ಕೂ ಮುಂಚೆನೇ ಇಲ್ಲಿ ಬಂಡೆ ಮಹಾಕಾಳಿ ದೇವಸ್ಥಾನ ಇತ್ತು ಎಂದು ಹೇಳ್ತಾರೆ. ಮುಂದೆ ನೀವು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿರುವ ಹೀರೋ ಹೀರೋಯಿನ್ಸ್ಗಳು ಈ ಟೆಂಪಲ್ಗೆ ಬಂದು ಅಮ್ಮನವರ ದರ್ಶನ ಮಾಡ್ಕೊಂಡು ಹೋಗಿರೋ ಫೋಟೋಸ್ಗಳು ಕೂಡ ನಾವಿಲ್ಲಿ ಗೋಡೆ ಮೇಲೆ ನೋಡ್ಬೋದು. ಅದು ಅಲ್ಲದೆ ನಮ್ಮ ಕನ್ನಡ ಭಾಷೆಯ ಸುಮಾರು ಸಿನಿಮಾದ ಮುಹೂರ್ತಗಳು ಕೂಡ ಈ ಬಂಡೆ ಮಹಾಕಾಳಿ ದೇವಸ್ಥಾನದಲ್ಲಿ ನಡೆಯುತ್ತವೆ. ಸೊ ಫೈನಲಿ ಎಲ್ಲರೂ ಅಮ್ಮನವರ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ನಮಗೆಲ್ಲ ಗೊತ್ತಿರುವ ಹಾಗೆ ಕಾಳಿ ಅಂದರೆ ನವಗ್ರಹಗಳಿಗೆ ಅಧಿಪತಿ. ಸೊ ಯಾವುದೇ ಒಂದು ಗ್ರಹಗಳ ದೋಷ ಇದ್ದರೂ ಕೂಡ ಅಮ್ಮನವರ ಅಭಿಷೇಕದ ನೀರು ಹಾಕಿಸ್ಕೊಂಡ್ರೆ ಖಂಡಿತವಾಗಿ ಗ್ರಹಗಳ ದೋಷ ನಿವಾರಣೆ ಆಗುತ್ತದಂತೆ. ಅದಷ್ಟೇ ಅಲ್ಲದೆ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಆಗ್ತಾ ಇದ್ದರೆ, ಮದುವೆ ಆಗೋದು ಲೇಟ್ ಅಥವಾ ಏನಾದರೂ ಸಮಸ್ಯೆ ಆಗ್ತಾ ಇದ್ದರೆ ಎಲ್ಲ ಶುಭ ಕಾರ್ಯಗಳಿಗೂ ಕೂಡ ಅಮ್ಮನವರ ಪಾದ ಮುಟ್ಟಿ ನೀರು ಹಾಕಿಸ್ಕೊಂಡ್ರೆ ಒಂದು 3 ವಾರದಲ್ಲೇ ಗುಡ್ ನ್ಯೂಸ್ ಸಿಗುತ್ತಂತೆ. ತುಂಬಾ ಪವರ್ಫುಲ್ ಆದ ಸನ್ನಿಧಾನ ಇದು ಅಂತ ಹೇಳ್ಬೋದು. ಶ್ರೀ ಬಂಡಿ ಮಹಾಕಾಳಮ್ಮ ದೇವಸ್ಥಾನದ ಒಳಗಡೆನೆ ನಾವು ಸುಮಾರು 5 ರಿಂದ 6 ದೇವರ ದರ್ಶನವನ್ನು ಮಾಡ್ಕೋಬೋದು. ಮೊದಲನೇದಾಗಿ ಗಣೇಶನ ವಿಗ್ರಹವನ್ನು ನೀವು ನೋಡ್ಬೋದು. ಸಣ್ಣದಾದಂಥ ಗರ್ಭಗುಡಿ ಕೂಡ ಮಾಡಿದ್ದಾರೆ. ಬನ್ನಿ ಎಲ್ಲರೂ ಗಣೇಶನ ದರ್ಶನವನ್ನು ಮಾಡ್ಕೊಂಡು ಬರೋಣ. ಗಣೇಶನ ವಿಗ್ರಹದ ಪಕ್ಕದಲ್ಲೇ ನಮಗೆ ನಾಡಮಾರಮ್ಮನ ಗರ್ಭಗುಡಿ ಕಾಣುತ್ತದೆ. ಈ ಗರ್ಭಗುಡಿ ಒಳಗಡೆ ನಾಡಮಾರಮ್ಮನ ವಿಗ್ರಹವಿದೆ. ಇದರ ಪಕ್ಕದಲ್ಲೇ ನಮಗೆ ಕರುಮಾರಮ್ಮನ ಗುಡಿ ಕೂಡ ಇದೆ. ಅಲ್ಲಿ ನಾವು ಕರುಮಾರಮ್ಮನ ದರ್ಶನವನ್ನು ಕೂಡ ಮಾಡ್ಕೋಬಹುದು. ಬಂಡೆ ಮಹಾಕಾಳಮ್ಮನನ್ನು ಭಕ್ತಾದಿಗಳು ಯಾಕೆ ಇಷ್ಟೊಂದು ನಂಬ್ತಾರೆ ಗೊತ್ತಾ? ಮಾಟ, ಮಂತ್ರ, ವಶೀಕರಣ, ಕೆಟ್ಟ ದೃಷ್ಟಿ ತಗಲೋದು, ಈ ರೀತಿಯ ಸಮಸ್ಯೆಗಳಿಗೆ ಇಲ್ಲಿ ತಡೆಯನ್ನು ಒಡೆಯಲಾಗುತ್ತದೆ. ನಾವೇನು ನೋಡ್ತಾ ಇದ್ದೀವಲ್ವ, ಅದೇ ಈ ಸ್ಥಳ. ತಡೆ ಒಡೆಯೋದು ಅಂದರೆ ಕೆಲಸದಲ್ಲಿ ಉಂಟಾದ ಅಡಚಣೆಯನ್ನು ಪುಡಿ ಮಾಡೋದು ಎಂದರ್ಥ. ಇದಕ್ಕೆ ಬೇಕಾದ ವಸ್ತುಗಳನ್ನು ಇಲ್ಲಿನ ಕೌಂಟರ್ಗಳಲ್ಲಿ ತೆಗೆದುಕೊಂಡು ಹೋಗಿ ಅಲ್ಲಿ ಕೊಟ್ಟರೆ ಅದಕ್ಕೇನು ವಿಧ ವಿಧಾನಗಳಿದಾವೋ ಆ ಕೆಲಸವನ್ನು ಈ ದೇವಸ್ಥಾನದಲ್ಲಿ ಮಾಡ್ತಾರೆ. ಇಲ್ಲಿ ತಡೆ ಒಡೆಸೋಕಂತಾನೆ ಬೇರೆ ಬೇರೆ ಕಡೆಯಿಂದ ಸುಮಾರು ಭಕ್ತಾದಿಗಳು ಬರ್ತಾರೆ.
ಸೊ ನಾವೇನು ನೋಡ್ತಾ ಇದ್ದೀವಲ್ವ ತಾಯಿ ಕಾಟೇರಮ್ಮ ಅಂತ, ಇದು ಉದ್ಭವ ಆಗಿರೋ ದೇವರು. ಅಮ್ಮನಿಗೆ ತ್ರಿಶಕ್ತಿ ಅಂತಾರೆ. ಇಲ್ಲಿ ಬಂದು ನೀವು ಪೂಜೆ ಮಾಡಿಸಿದ್ರೆ ನಿಮಗೆ ಎಂಥ ದೊಡ್ಡ ಕಷ್ಟ ಇದ್ರೂ ಕೂಡ 2 ತಿಂಗಳ ಒಳಗಡೆನೆ ಈಡೇರುತ್ತಂತೆ. ತುಂಬಾ ಪವರ್ಫುಲ್ ಕಾಟೇರಮ್ಮ ಅಂತ ಇಲ್ಲಿನ ಭಕ್ತಾದಿಗಳು ಹೇಳ್ತಾರೆ. ಶ್ರೀ ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಮಂಗಳವಾರ, ಶುಕ್ರವಾರ, ಭಾನುವಾರ ಹಾಗೂ ಹುಣ್ಣಿಮೆ ಅಮಾವಾಸ್ಯೆಯ ದಿನದಂದು ಸಾವಿರಾರು ಸಂಖ್ಯೆಯಲ್ಲಿ ಅಮ್ಮನ ದರ್ಶನಕ್ಕೆ ಭಕ್ತಾದಿಗಳು ಬರ್ತಾರೆ. ಅದರಲ್ಲೂ ಈ ಮಂಗಳವಾರ, ಶುಕ್ರವಾರ, ಭಾನುವಾರ ಹಾಗೂ ಅಮಾವಾಸ್ಯೆ ಹುಣ್ಣಿಮೆಯ ಸಂದರ್ಭದಲ್ಲಿ ಬೆಳಗಿನ ಜಾವ ನಡೆಯುವ ಅಭಿಷೇಕ ಅಂತೂ ತುಂಬಾ ವಿಶೇಷವಾಗಿರುತ್ತೆ. ಆ ದಿನಗಳಂದು ಭಕ್ತಾದಿಗಳನ್ನು ದೇವರ ಗರ್ಭಗುಡಿಗೆ ಕರೆಸಿಕೊಂಡು ಅಮ್ಮನ ಪಾದವನ್ನು ಸ್ಪರ್ಶಿಸೋಕೆ ಅವಕಾಶವನ್ನು ನೀಡ್ತಾರೆ. ಆ ವೇಳೆ ಅಮ್ಮನ ಅಭಿಷೇಕದ ನೀರು ಭಕ್ತರ ಮೇಲೆ ಬೀಳೋದೇ ಒಂದು ವಿಶೇಷ. ಇದರಿಂದ ಹೊಸ ಶಕ್ತಿ ಬಂದಂತಾಗುತ್ತದೆ ಅನ್ನೋದು ಭಕ್ತರ ನಂಬಿಕೆಯಾಗಿದೆ. ಸೊ ಫೈನಲಿ ಅಮ್ಮನ ದರ್ಶನ ಮಾಡ್ಕೊಂಡು ಬಂದ್ವಿ. ಕೊನೆಯದಾಗಿ ನಮಗೆ ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ಎಲ್ಲರೂ ತಿನ್ಕೊಂಡು ಆಮೇಲೆ ಹೊರಟ್ವಿ. ಇಲ್ಲಿ ಲಡ್ಡು ಪ್ರಸಾದ ಕೂಡ ಇದೆ. ನಿಮಗೆ 70 ರುಪೀಸ್ಗೆ ಒಂದು ಲಡ್ಡು ಕೊಡ್ತಾರೆ. ಈ ದೇವಸ್ಥಾನ ಆಗೋಕ್ಕೂ ಮುಂಚೆನೇ ಈ ಜಾಗದಲ್ಲಿ ಕೆಂಪಾಂಬುದಿ ಕೆರೆ ಇತ್ತಂತೆ. ಆ ನದಿ ತೀರದ ಸಣ್ಣ ಬೆಟ್ಟದ ಮೇಲೆ ಈ ದೇವಸ್ಥಾನವನ್ನು ಕಟ್ತಾರೆ. ಕಾಲಕ್ರಮೇಣವಾಗಿ ಕೆಂಪಾಂಬುದಿ ನದಿ ನಶಿಸಿ ಹೋಗಿರೋದ್ರಿಂದ ಇವಾಗ ಆ ನದಿನ ನೋಡೋಕ್ಕೆ ಸಾಧ್ಯವಿಲ್ಲ. ಸೊ ನೀವು ಕೂಡ ಸಮಯ ಮಾಡಿಕೊಂಡು ಬಂಡಿ ಮಹಾಕಾಳಮ್ಮ ದೇವಿಯ ದರ್ಶನ ಮಾಡ್ಕೊಂಡು ಹೋಗಿ. ಮಾಟ, ಮಂತ್ರ, ವಶೀಕರಣ, ಮದುವೆ, ವಿದ್ಯಾಭ್ಯಾಸ ಎಲ್ಲ ತೊಂದರೆಗಳಿಗೂ ಕೂಡ ಇಲ್ಲಿಗೆ ಬಂದು ಬೇಡಿದ ಭಕ್ತರಿಗೆ ತಾಯಿ ಕಾಪಾಡ್ತಾಳೆ ಅನ್ನೋ ನಂಬಿಕೆ ಇಲ್ಲಿದೆ. ಸೊ ಬಂಡಿ ಮಹಾಕಾಳಮ್ಮ ದೇವಿ ದರ್ಶನ ಮಾಡಿಕೊಂಡು ಆಚೆ ಬರೋದ್ರಲ್ಲೇ ನಮಗೆ ಟೈಮ್ 12:30 ಆಯಿತು. ಅದಾದಮೇಲೆ ನಾವೆಲ್ಲ ಇವತ್ತು ಶನಿವಾರ ಆಗಿರೋದ್ರಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಬಂಡಿ ಮಹಾಕಾಳಮ್ಮ ದೇವಸ್ಥಾನದಿಂದ ಡೈರೆಕ್ಟಾಗಿ ನಾವು ಜಯನಗರ 9th ಬ್ಲಾಕಲ್ಲಿರುವ ರಾಗಿಗುಡ್ಡ ಪ್ರಸನ್ನ ಆಂಜನೇಯ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದ ಒಳಗಡೆ ಎಂಟ್ರಿ ಆದ ತಕ್ಷಣ ಈ ಥರ ಇರುತ್ತೆ ನೋಡಿ ಲೊಕೇಶನು, ತುಂಬಾ ಚೆನ್ನಾಗಿತ್ತು. ಎಂಟ್ರಿಗೇನೆ ನಮಗೆ ಸ್ಲೀಪರ್ಸ್ ಹಾಕೋಕೆ ಒಂದು ಬ್ಯಾಗ್ ಥರ ಕೊಟ್ಟಿರ್ತಾರೆ. ಆ ಬ್ಯಾಗಲ್ಲೇ ನಾವೆಲ್ಲ ಸ್ಲೀಪರ್ಸ್ ಹಾಕಿ ಇಲ್ಲೇನು ರೈಟ್ಗೆ ಕಾಣಿಸ್ತಾ ಇದೆಯಲ್ವ ಈ ಪ್ಲೇಸಲ್ಲಿ ಅವ್ರಿಗೆ ಕೊಡಬೇಕು. ಅಲ್ಲಿ ನಮಗೆ ಒಂದು ಟೋಕನ್ ಕೊಟ್ಟಿರ್ತಾರೆ. ಲಾಸ್ಟಲ್ಲಿ ನಮ್ಮ ಸ್ಲೀಪರ್ಸ್ ತೊಗೊಂಡು ಹೋಗಬೇಕಾದ್ರೆ ಆ ಟೋಕನ್ ರಿಟರ್ನ್ ಮಾಡಿ ಹೋಗಬೇಕು. ಇಲ್ಲಿ ಏನು ನಮಗೆ ಚಾರ್ಜಸ್ ಮಾಡೋದಿಲ್ಲ, ಇದೆಲ್ಲ ಫ್ರೀ ಆಗಿರುತ್ತೆ.
ಬೆಂಗಳೂರಿನಲ್ಲಿರುವ ಸುಮಾರು ದೇವಸ್ಥಾನಕ್ಕೆ ನಾವು ಕೂಡ ಹೋಗಿದ್ದೀವಿ. ಬಟ್ ಇಲ್ಲಿ ಒಂದು ಖುಷಿ ವಿಷಯ ಏನಂದರೆ, ದೇವಸ್ಥಾನದ ಸುತ್ತಲೂ ಕಂಪ್ಲೀಟಾಗಿ ಗ್ರೀನರ್ ಆಗಿರೋದು ನೋಡಿದರೆ ತುಂಬಾ ಖುಷಿಯಾಗುತ್ತೆ. ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತುಂಬ ಜನ ಬರೋದ್ರಿಂದ ಯಾರಿಗೂ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಈ ಥರ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ.
ವೆಂಕಟರಮಣ ಗೋವಿಂದ ಗೋವಿಂದ, ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.
ಸೊ ಇವತ್ತು ಶನಿವಾರ, ಅದು ಅಲ್ಲದೆ ಆಂಜನೇಯ ಸ್ವಾಮಿ ವಾರ ಆಗಿರೋದ್ರಿಂದ ತುಂಬಾ ಜನ ಇದ್ದರು. ಈ ಪ್ರಸನ್ನ ಆಂಜನೇಯ ಸ್ವಾಮಿ ದರ್ಶನ ಮಾಡೋಕ್ಕೂ ಮುಂಚೆನೇ ನಾವು ಬೇರೆ ಬೇರೆ ದೇವರ ದರ್ಶನವನ್ನು ಕೂಡ ಮಾಡ್ತೀವಿ. ಬನ್ನಿ ನೋಡೋಣ ಇಲ್ಲಿ ಯಾವ್ಯಾವ ದೇವರ ದರ್ಶನ ಮಾಡ್ಬೋದು ಅಂತ. ಸೊ ಇಲ್ಲಿಯೂ ಕೂಡ ಫೋನ್ ಅಲ್ಲ ಇಲ್ಲ, ಆದಷ್ಟು ನಾನು ನಿಮಗೆ ದೇವರನ್ನ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಒಳಗಡೆ ನಾವು ಮಹಾಗಣಪತಿ, ರಾಜರಾಜೇಶ್ವರಿ ಮತ್ತು ನವಗ್ರಹಗಳ ವಿಗ್ರಹವನ್ನು ದರ್ಶನ ಮಾಡ್ಕೊಂಡು ಬಂದ್ವಿ. ಮುಂದೆ ನಾವು ಪ್ರಸನ್ನ ಆಂಜನೇಯ ಸ್ವಾಮಿ ದರ್ಶನಕ್ಕೆ ಹೊರಟ್ವಿ. ಇಲ್ಲಿ ಆಂಜನೇಯ ಸ್ವಾಮಿ ಬೆಟ್ಟದ ಮೇಲಿರೋದ್ರಿಂದ ನಾವು ಮೆಟ್ಟಿಲುಗಳನ್ನ ಹತ್ಕೊಂಡೋಗಿ ಪ್ರಸನ್ನ ಆಂಜನೇಯ ಸ್ವಾಮಿ ದರ್ಶನವನ್ನು ಮಾಡ್ಕೋಬೇಕು. ಪ್ರಸನ್ನ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ಈ ದೇವಸ್ಥಾನಕ್ಕೆ ರಾಗಿಗುಡ್ಡ ಎಂಬ ಹೆಸರು ಹೇಗೆ ಬಂತು ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಪ್ರಾಚೀನ ಕಾಲದಲ್ಲಿ ಈ ಪ್ರದೇಶದ ಸುತ್ತಮುತ್ತಲೂ ರಾಗಿಯನ್ನು ಅತಿ ಹೆಚ್ಚು ಬೆಳೀತಾ ಇದ್ರಂತೆ. ಆಗ ಪಾಳೆಗಾರರ ಆಳ್ವಿಕೆ ಇತ್ತು. ರಾಗಿಯನ್ನು 60 ಅಡಿ ಎತ್ತರದಲ್ಲಿ ರಾಶಿ ಮಾಡಿ ಆ ರಾಶಿಗೆ ಪೂಜೆಯನ್ನು ಮಾಡುವ ಸಮಯದಲ್ಲಿ ಮೂವರು ದಾಸಯ್ಯನವರು ಭಿಕ್ಷೆ ಬೇಡಲು ಆಗಮಿಸ್ತಾರೆ. ಆ ತೇಜೋಮಯವಾದ ದಾಸಯ್ಯನನ್ನು ತ್ರಿಮೂರ್ತಿಗಳೆಂದು ಭಾವಿಸಿದ ಪಾಳೆಗಾರರ ಸೊಸೆ ಮರದ ತುಂಬ ರಾಗಿಯನ್ನು ದಾನದ ರೂಪದಲ್ಲಿ ನೀಡುತ್ತಾಳೆ. ಆದರೆ ತುಂಬ ಜಿಪುಣಿಯಾದ ಪಾಳೆಗಾರನ ಧರ್ಮಪತ್ನಿ ಸೊಸೆಯನ್ನು ತಡೆಯುತ್ತಾಳೆ. ಇದರಿಂದ ಬೇಸತ್ತ ಪಾಳೆಗಾರನ ಸೊಸೆ ದಾನಕ್ಕೆ ದೊರಕದ ರಾಗಿ ಇದ್ದರೆಷ್ಟು ಬಿಟ್ಟರೆಷ್ಟು, ದೇವರಿಗೆ ಇಲ್ಲದ ರಾಗಿ ಕಲ್ಲಾಗಲಿ ಎಂದು ಶಪಿಸುತ್ತಾಳೆ. ಆಗ ಇಡೀ ರಾಗಿಯ ರಾಶಿಯು ಕಲ್ಲಾಗಿ ಹೋಗುತ್ತದಂತೆ. ಅಂದಿನಿಂದ ಈ ಸ್ಥಳಕ್ಕೆ ರಾಗಿಗುಡ್ಡ ಎಂಬ ಹೆಸರು ಬರುತ್ತೆ. ಮೊದಲಿಗೆ ಈ ದೇವಸ್ಥಾನದಲ್ಲಿ ಆಂಜನೇಯ ಹಾಗೂ ಪ್ರವೇಶ ದ್ವಾರದಲ್ಲಿ ಗಣೇಶನ ವಿಗ್ರಹಗಳಷ್ಟೇ ಇದ್ದಿದ್ದು, ಕಾಲಾಂತರದಲ್ಲಿ ಸೀತೆ ಲಕ್ಷ್ಮಣರೊಡಗೂಡಿದ ಶ್ರೀರಾಮ, ಈಶ್ವರಲಿಂಗ, ಶ್ರೀ ರಾಜರಾಜೇಶ್ವರಿ, ಮಹಾವಲ್ಲಭ ಗಣಪತಿ ಹಾಗೂ ನವಗ್ರಹಗಳ ದೇವಾಲಯವನ್ನು ಕೂಡ ನಾವೀಗ ನೋಡ್ಬೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೀವೇನಾದರೂ ಬೆಂಗಳೂರಲ್ಲೇ ಇದ್ದರೆ ಒಂದು ಸಾರಿ ಆದರೂ ಈ ದೇವಸ್ಥಾನವನ್ನು ವಿಸಿಟ್ ಮಾಡಿ.
Ragigudda Prasanna Anjaneya ಸ್ವಾಮಿ ದರ್ಶನ ಮಾಡಿಕೊಂಡು ಡೈರೆಕ್ಟಾಗಿ ನಾವು ಆಂಧ್ರ ರುಚಿಲು ಹೋಟೆಲ್ಗೆ ಹೋದ್ವಿ. ಇಲ್ಲಿ ಬಾಳೆ ಎಲೆ ಊಟ ತುಂಬಾ ಚೆನ್ನಾಗಿರುತ್ತೆ ಅಂದರು ಅಣ್ಣ. ಸೊ ನೋಡೋಣ ಹೇಗಿರುತ್ತೆ ಅಂತ ಹೋದ್ವಿ. ಊಟ ತುಂಬಾ ರುಚಿಯಾಗಿತ್ತು. ಬಟ್ ನಾವು ಉತ್ತರ ಕರ್ನಾಟಕದವರು, ನಮಗೆ ಬರೀ ರೈಸ್ ತಿನ್ನೋಕ್ಕಾಗಲ್ಲ, ರೊಟ್ಟಿ ಚಪಾತಿ ಏನಾದರೂ ಬೇಕಾಗುತ್ತೆ. ಯಾರು ಜಾಸ್ತಿ ರೈಸ್ ತಿಂತಾರಲ್ವ ಅವ್ರಿಗೆ ಇಲ್ಲಿ ತುಂಬ ಇಷ್ಟ ಆಗುತ್ತೆ. ಸೊ ಇದಿಷ್ಟು ನಾವಿವತ್ತು ನೋಡಿದಂಥ ಸ್ಥಳಗಳು. ನೀವೇನಾದರೂ ಬೆಂಗಳೂರಲ್ಲೇ ಇದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬಂದು ಶ್ರೀ ಬಂಡಿ ಮಹಾಕಾಳಮ್ಮ ಅಮ್ಮನವರು ಮತ್ತು ರಾಗಿಗುಡ್ಡ ಪ್ರಸನ್ನ ಆಂಜನೇಯ ಸ್ವಾಮಿ ದರ್ಶನವನ್ನು ಮಾಡ್ಕೊಂಡು ಹೋಗಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.